ಜೈ ಭಾರತ್, ವಂದೇ ಮಾತರಂ. ಮೊನ್ನೆ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಈ ಘಟನೆ ನಡೆದಿದೆ. ಇದೊಂದು ಭಾರತದ ಜನರ ಕೆಂಗಣ್ಣಿಗೆ ಗುರಿಯಾಗಿತ್ತು. ಇದರಲ್ಲಿ 11 ಜೀವಗಳು ಕೂಡ ಕಳೆದುಕೊಳ್ಳುವಂತಾಯಿತು. ಒಂದು ಏನೇ ಕಾರ್ಯಕ್ರಮ ಮಾಡುವುದಾದರೆ ಒಂದು ಪೂರ್ವಯೋಜಿತ ಯೋಜನೆ ಬೇಕು, ಎಲ್ಲದಕ್ಕೂ ವ್ಯವಸ್ಥೆ ಮಾಡಬೇಕಾಗುತ್ತೆ. ಆದರೆ ಮೊನ್ನೆ ನಡೆದ ಈ ಘಟನೆಯಲ್ಲಿ ಅವ್ಯವಸ್ಥೆ ಕಾರಣ. ಇಷ್ಟು ದೊಡ್ಡ ಘಟನೆಯಾದರೂ ಕೂಡ ಯಾರನ್ನು ತಪ್ಪಿತಸ್ಥ ಮಾಡೋದಂತ ಗೊತ್ತಾಗದೆ ಕೊನೆಗೂ ಪೊಲೀಸರನ್ನು ತಪ್ಪಿತಸ್ಥರನ್ನಾಗಿ ಮಾಡಲಾಗಿದೆ. ಅವರು ಸರಿಯಾಗಿ ವ್ಯವಸ್ಥೆ ಮಾಡಲಿಲ್ಲ, ಈ ಅಭಿಮಾನಿಗಳನ್ನು ನಿಯಂತ್ರಿಸುವುದರಲ್ಲಿ ವಿಫಲರಾದರು. ಈ ವಿಜಯೋತ್ಸವಕ್ಕೆ ಲಿಖಿತ ರೂಪದಲ್ಲಿ ಅನುಮತಿ ಕೊಡಲ್ಲ ಅಂತ ಹೇಳಬೇಕಿತ್ತು. ಈ RCBಯ DNA company event ಮ್ಯಾನೇಜರನ್ನು ಕೂಡ ಅರೆಸ್ಟ್ ಮಾಡಲಾಗಿತ್ತು. ಇನ್ನು ಕರ್ನಾಟಕದ ವಿರೋಧ ಪಕ್ಷಗಳು ಕೂಡ ಸರ್ಕಾರದ ವಿರುದ್ಧ ಕಿಡಿಕಾರುತ್ತಿದ್ದಾರೆ. ಎಲ್ಲ ತಪ್ಪುಗಳನ್ನು ಪೊಲೀಸರ ಹಾಗೆ ಇವರ ಮೇಲೆ ಹಾಕಲಾಗಿದೆ. ಇದಕ್ಕೆ ವಿರೋಧ ಪಕ್ಷದ ನಾಯಕರು ಈ ಘಟನೆಗೆ ಸರ್ಕಾರವೇ ಕಾರಣ, ಅದನ್ನು ಬಿಟ್ಟು ಪೊಲೀಸರ ಮೇಲೆ ಹಾಗೂ ಕ್ರಿಕೆಟ್ ಕರ್ನಾಟಕ ಅಸೋಸಿಯೇಷನ್ ಮೇಲೆ ಹಾಗೆ RCB event ಮ್ಯಾನೇಜರ್ಗಳ ಮೇಲೆ ಒಂದು ಕ್ರಮ ಕೈಗೊಂಡಿದ್ದಾರೆ ಅಂತ ಹೇಳುತ್ತಿದ್ದಾರೆ. ಈ ಇವರ ತಪ್ಪುಗಳನ್ನು ಒಪ್ಕೊಳ್ತಿಲ್ಲ, ಬದಲಾಗಿ ಅವರ ಮೇಲೆ ಕ್ರಮ ಕೈಗೊಳ್ಳುತ್ತಿದ್ದಾರೆ ಅಂತ ಈ ವಿರೋಧ ಪಕ್ಷದ ನಾಯಕರು ಹೇಳುತ್ತಿದ್ದಾರೆ. ಇಲ್ಲಿ ಸರ್ಕಾರದ ವಾದ ಬೇರೆನೆ, ಯಾರು ಈ ವಿಚಾರದಲ್ಲಿ ತಪ್ಪು ಮಾಡಿದರೆ ಅವರನ್ನು ಬಂಧಿಸುತ್ತಿದ್ದೇವೆ ಅಂತ ಹೇಳುತ್ತಿದ್ದಾರೆ. ಆದರೆ ಇದೇ ವಿಚಾರವಾಗಿ ಬೆಂಗಳೂರು ಪೊಲೀಸ್ ಆಯುಕ್ತರಾದ ದಯಾನಂದ್ ಅವರನ್ನು ಅಮಾನತು ಮಾಡಲಾಗಿದೆ. ಇಲ್ಲಿ ಪೊಲೀಸ್ ಆಯುಕ್ತರು ಈಗ ವಿಜಯೋತ್ಸವ ಪರೇಡ್ ನಡೆಸುವುದು ಬೇಡ ಅಂತ ಹೇಳಿದ್ದಾರೆ. ಆದರೆ ಇವರು ಲಿಖಿತ ರೂಪದಲ್ಲಿ ಹೇಳಲಿಲ್ಲ ಅಂತ ಹೇಳಿ ಕೆಲವೊಂದು ಪೊಲೀಸ್ ಆಯುಕ್ತರನ್ನು ಈ ಅಮಾನತು ಮಾಡಲಾಗಿದೆ. ಇದರಲ್ಲಿ ಒಂದು ಅಂಶವೂ ಕೂಡ ಗಮನಿಸಬೇಕಾಗುತ್ತೆ. ಇವರ ಬಳಿ ಅನುಮತಿ ಕೇಳಿದಾಗ ಈ ಮೌಖಿಕವಾಗಿ ಅನುಮತಿ ಕೇಳಿದ್ರ ಅಥವಾ ಲಿಖಿತವಾಗಿ ಅನುಮತಿ ಕೇಳಿದ್ರನ್ನು ಕೂಡ ಒಂದು ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲಿ ಪೊಲೀಸ್ ಆಯುಕ್ತರು ಹೇಳುವ ಪ್ರಕಾರ ನಾವು ಬೇಡ ಅಂತ ಹೇಳಿದ್ರೂ ಕೂಡ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಇನ್ನು RCB ತಂಡವು ತನ್ನ ಸೋಷಿಯಲ್ ಮೀಡಿಯಾದ ಪೇಜ್ಗಳಲ್ಲಿ ಈ ವಿಜಯೋತ್ಸವ ಪರೇಡ್ ಹಾಗೂ ಚಿನ್ನಸ್ವಾಮಿಯಲ್ಲಿ ನಡೀತಿರುವ ಪ್ರೋಗ್ರಾಂನ ಬಗ್ಗೆ ಒಂದು ಪೋಸ್ಟರ್ ಹಾಕುತ್ತಾರೆ. ಅದನ್ನು ನೋಡಿಕೊಂಡು ಈ ಲಕ್ಷಾಂತರ ಅಭಿಮಾನಿಗಳು ಈ ಚಿನ್ನಸ್ವಾಮಿ ಕ್ರೀಡಾಂಗಣ ಹತ್ರ ಓಡೋಡಿ ಬರ್ತಾರೆ. RCBಯ ಈವೆಂಟ್ ಮ್ಯಾನೇಜರ್ ಸೇರಿ ಒಟ್ಟಿಗೆ 4 ಜನರನ್ನು ಬಂಧಿಸಿದ್ದಾರೆ. ಮುಂದೆ ಈ ಪ್ರಕರಣ ಯಾವ ಹಂತಕ್ಕೆ ತಿರುಗುತ್ತದೆ ಅಂತ ನೋಡಬೇಕಾಗಿದೆ.